ಪುಣ್ಯ ಬೇಕು ಅಂತ ಹೇಳ್ತಾರೆ. ಇಲ್ಲೇ ಅಂಕಲ್ಗಿ ಅಂತ ಕೇಳಿರಿ ನೀವು, ಅಡವಿ ಸಿದ್ಧರು ಕೇಳಿರಲ್ರಿ. ಅಡವಿ ಸಿದ್ಧರು 770 ವರ್ಷ ಬದುಕಿರುವಂಥ ಮಹಾಯೋಗಿ ಅವರು. ಕಾಮಧೇನು ಕಲ್ಪವೃಕ್ಷವಾಗಿರುವಂಥ ಅಡವಿ ಸಿದ್ಧರು ಎಲ್ಲೆಲ್ಲಿ ಪಾದ ಇಡ್ತಿದ್ರು ಅಲ್ಲೊಂದು ಪುಣ್ಯಕ್ಷೇತ್ರದ ಮಠಗಳನ್ನೇ ನಿರ್ಮಾಣ ಮಾಡಿದರು. ದೊಡ್ಡ ದೊಡ್ಡ ಮಹಾರಾಜರಿಗೆ ಮಕ್ಕಳಿಲ್ಲದ ಭಾಗ್ಯವನ್ನ ನೀಗಿಸಿರುವಂಥ ಮಹಾ ತಪಸ್ವಿಗಳು ಅಂದ್ರೆ ಅಂಕಲಗಿ ಅಡವಿ ಸಿದ್ಧರು. ನೋಡ್ರಿ, ಅಂಕಲಗಿ ಅಡವಿ ಸಿದ್ಧರು ಅವ್ರ ಮಠಕ್ಕೆ ಯಾರ ಬರ್ಲಿ, ತಮ್ಮ ಆ ಮಠದ ಅಂಗಳದೊಳಗ ನಿಂತುಕೊಂಡು ಏನ ಬೇಡಿಕೊಂಡ್ರು ಕೂಡ ಅದು ಸಿಕ್ತಿತ್ತಂತ. ಅಂತ ದೊಡ್ಡ ಮಹಾಪುರುಷ ಅಡವಿ ಸಿದ್ಧ 770 ವರ್ಷ ಬದುಕ್ಯಾನಂದ್ರ ತಿಳ್ಕೊಂಡು ಬಿಡ್ರಿ. ನಾವಿನ್ನೂ ಅದ್ರ ಒಳಗಿಂದ 70 ಬದುಕೋಲಾಗಿವಿ ಇತ್ತೀಚೆಗೆ. 70 ದಾಟೋಲಾಗಿವಿ ನಾವು. 70 ಎಲ್ಲಿ ಹೋಯ್ತ್ರಿ ಅಪ್ಪಾರ, ಇನ್ನ 20 ಇರೋದ್ರೊಳಗ ಕೈ ನೋವು ಕಾಲು ನೋವು ಅಂತ ಬೀಳಾಕತ್ತಾವ. ನಮ್ಮೆಲ್ಲ ಪರಿಸ್ಥಿತಿ ಹಂಗಾಗಿಬಿಟ್ಟವು. ಯಾಕಂದ್ರೆ ಫುಡ್ಡು ಒಳ್ಳೆ ನೇಚರ್ ಇಲ್ಲ, ಒಳ್ಳೆ ಪರಿಸರದೊಳಗೆ ಬದುಕೋಲಾಗೀವಿ, ಒಳ್ಳೆ ಆಹಾರವನ್ನು ಸೇವನೆ ಮಾಡೋಲಾಗೀವಿ. ಒಂದಿಷ್ಟು ವ್ಯಾಯಾಮ ಯೋಗ ಅಂದ್ರೆ ನಮಗೆ ಅಲರ್ಜಿ, ಆಲಸ್ಯ. ಆದ್ರೆ ನೋಡ್ರಿ, ಅಂಕಲಗಿ ಅಡವಿ ಸಿದ್ಧರು 770 ವರ್ಷ ಬದುಕಿರುವಂತ ಅಂಕಲಗಿ ಅಡವಿ ಸಿದ್ಧರು ಒಂದು ದಿನ ತಮ್ಮ ಮಠದೊಳಗೆ ಕುಳಿತುಕೊಂಡಿದ್ರು. ಅಡವಿ ಸಿದ್ಧರು ಭಾಳ ಮಾತಾಡ್ತಿದ್ದಿಲ್ಲ. ಅಲ್ಲೇ ಪಕ್ಕದ ಒಂದು 7 ಕಿಲೋಮೀಟರ್ ದೂರದೊಳಗಿರುವಂತ ಒಂದು ಊರು, ಆ ಊರೊಳಗ ಗಂಡ ಹೆಂಡತಿ ದಂಪತಿಗಳು ಆ ಇಬ್ಬರು ಸೇರಿ ಅಡವಿ ಸಿದ್ದಪ್ಪನ ಮಠಕ್ಕೆ ಬರ್ತಾರ. ಮಠದ ಅಂಗಳದೊಳಗ ನಿಂತುಕೊಂಡು, ಯಪ್ಪ ನಮಗ ಮಕ್ಕಳ ಭಾಗ್ಯ ಇಲ್ಲ, ಮಕ್ಕಳ ಭಾಗ್ಯವನ್ನ ಕರುಣಿಸಪ್ಪ ಅಂತ ಕೈ ಮುಗಿದು ಆ ಮಠದ ಅಂಗಳದೊಳಗ ಕೇಳಿಕೊಳ್ತಾರಂತ. ಅವಾಗ ಒಂದು ಪ್ರತೀತಿ ಇತ್ತಲ್ಲಿ. ಏನು ಪ್ರತೀತಿ ಅಂದ್ರ, ಅಡವಿ ಸಿದ್ದಪ್ಪನ ದಾಸೋಹಕ್ಕೆ ಯಾರ ನಿಷ್ಠೆಯಿಂದ ಭಾಗಿಯಾಗ್ತಾರ, ಅಡವಿ ಸಿದ್ದಪ್ಪನ ಪ್ರಸಾದ ಯಾರ ಜನಗಳಿಗೆ ಉಣಿಸ್ತಾರ ಅವರಿಗೆ ಮಕ್ಕಳ ಭಾಗ್ಯವನ್ನ ಕೊಡ್ತಿದ್ದ ಅಡವಿ ಸಿದ್ದಪ್ಪ ಅನ್ನೋದು ಒಂದು ರೂಢಿ. ಯಾವಾಗ ಆ ದಂಪತಿಗಳ ಈ ಮಾತುಗಳನ್ನ ಕೇಳಿಸ್ಕೊಳ್ತಾರ, ಅವಾಗ ಅನ್ಕೊಂಡ್ರವರು, ನಮಗ 10-12 ವರ್ಷ ಆಯ್ತು ಮಕ್ಕಳ ಭಾಗ್ಯ ಇಲ್ಲ, ಅಡವಿ ಸಿದ್ದಪ್ಪನ ಮಠಕ್ಕೆ ಬಹಳ ಚಲೋ ನಡ್ಕೊಂಡ್ರ ಅಡವಿ ಸಿದ್ದಪ್ಪನ ದಾಸೋಹಕ್ಕೆ ನಾವು ಒಂದಿಷ್ಟು ಮೃಷ್ಟಾನ್ನ ಭೋಜನವನ್ನ ಮಡಿಯಿಂದ ತಗೊಂಡು ಬಂದು ಕೊಟ್ರ ಅಂಕಲ್ಗೆ ಅಡವಿ ಸಿದ್ದಪ್ಪ ನಮಗ ಮಕ್ಕಳ ಭಾಗ್ಯವನ್ನ ಕೊಡ್ತಾನ ಅನ್ನುವಂಥ ನಂಬಿಕೆ ಇಟ್ಟುಕೊಂಡು ತಮ್ಮ ಊರಿಗೆ ಹೋಗಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಮಸ್ತ ಮೃಷ್ಟಾನ್ನ ಭೋಜನವನ್ನ ರೆಡಿ ಮಾಡ್ತಾರ. ಕೇಳ್ರಿ, ಭಾಳ ಚಲೋ ಐತ. ಯಾವಾಗ ಬಹಳ ಚಲೋ ಮಡಿಯಿಂದ ಮೃಷ್ಟಾನ್ನ ಭೋಜನವನ್ನ ಅಂಕಲಿಗೆ ಅಡವಿ ಸಿದ್ದಪ್ಪನ ದಾಸೋಹ ಭವನಕ್ಕೆ ಒಯ್ಯುವ ಸಲುವಾಗಿ ರೆಡಿ ಮಾಡಾಕತ್ತಾರ. ಭಾಳ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಆ ತಾಯಿಯೇ ಒಂದ ಚಿಂತೆ ಒಳಗ ಕಾಡಾಕತ್ತಿದ್ದು. ಅಡವಿ ಸಿದ್ದಪ್ಪನ ಮಠಕ್ಕೆ ಮಸ್ತ್ ಪ್ರಸಾದ ಒಯ್ಯಬೇಕು, ಅಡವಿ ಸಿದ್ದಪ್ಪ ಅದನ್ನ ಸ್ವೀಕಾರ ಮಾಡಬೇಕು, ಅಡವಿ ಸಿದ್ದಪ್ಪನ ಮಠದೊಳಗ ಉಣ್ಣುವಂತ ಪ್ರಸಾದಿಕರ ಅದನ್ನ ಸೇವನೆ ಮಾಡಿ ಮಕ್ಕಳ ಭಾಗ್ಯ ನನಗೆ ಸಿಗಬೇಕನ್ನುವಂತ ಒಂದ ಚಿಂತೆ ಆ ತಾಯಿ. ಎಲ್ಲರಿಗೂ ಒಂದೊಂದು ಚಿಂತೆ ಅಲ್ರಿ. ಅದಕ್ಕೆ ಹೇಳ್ತಾರ ನೋಡ್ರಿ ಸಿದ್ದರಾಮರು, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಬರೇ ಇಂಥ ಚಿಂತೆ ಒಳಗ ತೊಡಗಿಕೊಂಡು ಬಿಟ್ಟಿವಿ ಅಂತ ಹೇಳ್ತಾರ ಅವರು. ಸಣ್ಣವರಿದ್ದಾಗ ಭಾಳ ಚಲೋ ಆಟ ಆಡ್ತೀವಿ, ದೊಡ್ಡವರಾದ ಕೂಡೇನ ವಯಸ್ಸಿಗೆ ಬಂದ್ರ ಮದುವೆ ಮಾಡ್ಬೇಕನ್ನೋ ಚಿಂತೆ. ಮದುವೆ ಏನೋ ಆಯ್ತು ಅಂದ್ರ ಮಕ್ಕಳಾಗಬೇಕು ಅನ್ನುವಂಥ ಚಿಂತೆ, ಮಕ್ಕಳಾದ್ರ ಭಾಳ ಚಲೋ ನನ್ನ ಮಕ್ಕಳು ಕೆಲಸಕ್ಕೆ ಸೇರ್ಬೇಕು ಅನ್ನುವಂಥ ಚಿಂತೆ, ಒಂದು 4 ಕಾಸು ಮನೆಗೆ ತಗೊಂಡು ಬರ್ಬೇಕು ಅನ್ನೋ ಚಿಂತೆ. ಭಾಳ ಚಲೋ ಎಲ್ಲ ಸೆಟ್ಲ್ಮೆಂಟ್ ಆದ್ರು ಅಂದ್ರೆ ದೇವ್ರದೊಂದು ಸೆಟ್ಲ್ಮೆಂಟ್ ಐತ. ಅವ ಬೆನ್ನ ಬಾಗಿಸ್ತಾನ, ಕೈ ಒಳಗ ಕೋಲ್ ಹಿಡಿಸ್ತಾನ, ಮುಂದು ಒದ್ದಾಡ್ಕೊಂತ ಒದ್ದಾಡ್ಕೊಂತ ಹಾಸ್ಪಿಟಲ್ ಬೆಡ್ ಒಳಗೆ ಬೀಳ್ತೀವಿ. ಒಂದ್ ದಿನ ಕರ್ಕೊಂಡು ಹೋಗ್ಬಿಡ್ತಾನ ಅವ. ಆಸ್ಪತ್ರೆ ಒಳಗ ಒಬ್ಬ ವಯಸ್ಸಾಗಿರುವಂತ ಅಜ್ಜ ಮಲಗ್ಯಾನ, 92 ವಯಸ್ಸು ಅವನಿಗೆ. ಎಷ್ಟ್ರಿ? 92 ವಯಸ್ಸು. ಆಸ್ಪತ್ರೆ ಒಳಗ ಮಲ್ಕೊಂಡಾನ, ಎಲ್ಲ ಬಂಧು ಮಿತ್ರರು ಎಲ್ಲರೂ ಸುತ್ತಲೂ ನಿಂತಾರ. ಅವಾಗ ಡಾಕ್ಟರ್ ಅಂದ್ರಂತ, ಇನ್ನೇ ನೀನು ಬದುಕಂಗಿಲ್ಲವ, ಇನ್ನೇನು ಬದುಕಂಗಿಲ್ಲ, ಇನ್ನೊಂದು ತಾಸಿಲ್ಲ ಒಂದೂವರೆ ತಾಸು ಒಳಗ ಜೀವವನ್ನ ಕಳೆದುಕೊಳ್ತಾನ, ಬೇಕಾದ್ರೆ ಅಜ್ಜನ ಕೊನೆ ಆಸೆ ಏನದ ಈಡೇರಿಸ್ರಿ, ಮನೆಗೆ ಕರ್ಕೊಂಡು ಹೋಗ್ರಿ ಅಂತ ಅಂದ್ರು ಡಾಕ್ಟರ್. ಆಯ್ತು ಅಂತ ಎಲ್ಲರೂ ಕರ್ಕೊಂಡು ಮನೆಗೆ ಹೋಗಿ ಮಲಗಿಸಿದ್ರು. ಎಲ್ಲರೂ ಬರಾಕತ್ರ ನೋಡ್ರಿ, ಯಾಕಂದ್ರೆ ಒಂದು ತಾಸೊಳಗ ಹೊಕ್ಕಾಣ ಅಂತ ಸುದ್ದಿ ಹೇಳ್ತಿ.
ಎಲ್ಲರೂ ಬರಾಕತ್ರು. ಯವ್ವ ಈ ಕಡೆ ನೋಡ್ರಿ ಯವ್ವ, ನಾ ಚಲೋ ಪ್ರವಚನ ಮಾಡ್ಬೇಕು ಅನ್ನೋ ಚಿಂತೆ, ಇವ್ರಿಗೆ ಹಾಡಬೇಕು ಅನ್ನೋ ಚಿಂತೆ, ನಿಮಗೆ ಒಂದಿಷ್ಟು ಜನ ಕೇಳ್ಬೇಕು ಅನ್ನೋ ಚಿಂತೆ, ಒಂದಕ್ಕೂ ಊಟ ಮಾಡ್ಬೇಕು ಅನ್ನೋ ಚಿಂತೆ. ಸ್ವಲ್ಪ ಜನ ಅದಾರ, ಇನ್ನೊಂದು ಮೂರ್ನಾಲ್ಕು ಜನ ಕೇಳ್ದೆ ನಾ ಹೆಸರು, ಒಂದು 6 ಜನ ಬರ್ಸ್ಯಾರಂತ. ಅವ್ರಿಗೇನು ಚಿಂತ್ರಿ, ನಾವು ಚಲೋ ಹಾಡ ಹಾಡ್ಬೇಕು ಅನ್ನೋ ಚಿಂತೆ ಅವಕ್ಕೆ. ಯಾವಾಗ ಇನ್ನೊಂದು ತಾಸೊಳಗೆ ಸಾಯ್ತಾನ ಅನ್ನುವಂಥ ಸುದ್ದಿ ಹರಡಾಕತ್ತು, ಎಲ್ಲ ಕಡೆಯಿಂದ ಬರಾಕತ್ರು ನೋಡ್ರಿ, ಬೀಗ್ರು ಬಿಜ್ರು ಬರಾಕತ್ರು, ಸೇರಾಕತ್ರು. ಅರ್ಧ ತಾಸಾಗಿತ್ತು, ಇನ್ನೊಂದು ಅರ್ಧ ತಾಸು ಉಳಿದಿತ್ತು. ಹಿಂಗೆ ಕಣ್ಣು ತಕ್ಕೊಂಡು ಮಕ್ಕೊಂಡಿದ್ದ. ಒಂದು ಅಲ್ಲೇ ಎದುರುಗಡೆ ದನಗಳನ್ನು ಕಟ್ಟಿದ್ರು, ಎಲ್ಲರೂ ಸುತ್ತಲೂ ನಿಂತಿದ್ರು. ದನ ಕಸಬರ್ಗಿ ತಿನ್ನಾಕದಿತ್ತಂತ್ರಿ. ದನ ಕಸಬರ್ಗಿ ತಿನ್ನಾಕದಿತ್ತಂತ. ಸಾಯೋದು ಇನ್ನೊಂದು ಅರ್ಧ ತಾಸು ಐತಿ ಒಂದು ಅಷ್ಟ. ಅವಾಗ ಚೀರಿ ಹೇಳಕತ್ನಂತೆ, ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ, ದನ ಕಸಬರ್ಗಿ ತಿನ್ನಾಕತ್ತದ ಬಿಡಿಸ್ರಿ ಅಂದಂತ. ಇನ್ನೊಂದು ಅರ್ಧ ತಾಸು ಸತ್ ಹೊಂಟಾನ, ಕಸಬರ್ಗಿ ಮ್ಯಾಲ ಚಿಂತ್ರಿ ಅವನಿಗೆ. ದನ ಬದುಕ್ತತೋ ಇಲ್ಲೋ ಅದ ಎರಡನೇ ಮಾತು, ಕಸಬರ್ಗಿ ಮ್ಯಾಲ ಚಿಂತೆ ಅವನಿಗೆ. ಮನುಷ್ಯನಿಗೆ ಬಿಟ್ಟಿದ್ದಲ್ಲ ಈ ಚಿಂತೆ ಅನ್ನೋದು, ಇದು ಜೀವನದುದ್ದಕ್ಕೂ ಕಾಡೋದ ಇಲ್ಲೇನ್ರಿ ಯಾರಿಗೆ? ಅದಾವು ಚಿಂತೆ ಅದಾವು, ಭಾಳ ಚಲೋ ಮಾಡಬೇಕು, ಮನಿ ಕಟ್ಟಬೇಕು, ಎಲ್ಲರಿಗೂ ಒಂದೊಂದು ಚಿಂತೆಗಳ ಕಾಡ್ತಾವಂತ ಹೇಳ್ತಾರ. ಯಾವಾಗ ಆ ತಾಯಿ ಮೃಷ್ಟಾನ್ನ ಭೋಜನವನ್ನ ರೆಡಿ ಮಾಡಕತ್ತಾಳ, ನನ್ನ ಅಡವಿ ಸಿದ್ದಪ್ಪನ ಮಠಕ್ಕ ತಗೊಂಡು ಹೋಗಿ ಕೊಟ್ಟ ಮಕ್ಕಳ ಭಾಗ್ಯವನ್ನ ಪಡಿಬೇಕು ಅಂತ ಆ ತಾಯಿ ಮೃಷ್ಟಾನ್ನ ಭೋಜನ ರೆಡಿ ಮಾಡಕತ್ತಾಳ ನೋಡ್ರಿ. ಮಸ್ತ್ ರೆಡಿ ಮಾಡಿದ್ಲು. ಬೆಳಗ್ಗೆ 8-9 ಗಂಟೆ ಸುಮಾರಿಗೆ. ಆಗಿನ ಕಾಲದೊಳಗ ಈ ಕಾರಿನ ವ್ಯವಸ್ಥೆಗಳು, ಟ್ಯಾಕ್ಟ್ರ್ ಅದು ಇದು ತಗೊಂಡು ಬರ್ರನ ಹೋಗಾಕ ಇದ್ದಿದ್ದಲ್ರಿ. ಚಕ್ಕಡಿ ಬಂಡಿ ಒಳಗ ತಗೊಂಡು ಅದ್ರ ಮ್ಯಾಲೆ ಇಟ್ಕೊಂಡು ಮಡಿಯಿಂದ ತಾಯಿ ಹೊಂಟಳು ನೋಡ್ರಿ. 7 ಕಿಲೋಮೀಟರ್ ಪ್ರಯಾಣ. 7 ಕಿಲೋಮೀಟರ್ ಆ ಚಕ್ಕಡಿ ಒಳಗ ಮೃಷ್ಟಾನ್ನ ಭೋಜನವನ್ನು ಇಟ್ಟುಕೊಂಡು ಅಡವಿ ಸಿದ್ದಪ್ಪನ ಮಠಕ್ಕ ಹೊಂಟಾಳ. ಚಕ್ಕಡಿ ಒಳಗ ಒಂದು 2 ಇಲ್ಲ 3 ಕಿಲೋಮೀಟರ್ ದೂರ ಹೋಗಿದ್ಲು. ಒಬ್ಬ ಹಸಿದಿರುವಂಥ ಮಗು ಆ ಚಕ್ಕಡಿ ಮುಂದುಗಡೆ ಬರ್ತದ.
ಯಾವಾಗ ಚಕ್ಕಡಿ ಮುಂದುಗಡೆ ಬಂದ ಅಮ್ಮ ಭಿಕ್ಷಾಂ ದೇಹಿ ಅಂತದ. ಯವ್ವ ಏನಾದರೂ ಕೊಡು, ಮೂರ್ನಾಲ್ಕು ದಿನದಿಂದ ಹೊಟ್ಟೆ ಒಳಗೆ ಏನೂ ಉಂಡಿಲ್ಲ, ಭಾಳ ಹೊಟ್ಟೆ ಒಳಗ ಕಷ್ಟ ಆಗಾಕತ್ತೈತ, ಒಂದ್ ಸ್ವಲ್ಪ ಏನಾದರೂ ಕೊಡವ, ಇಟ್ಟು ಪ್ರಸಾದ ಊಟ ತಗೊಂಡು ಹೊಂಟಿ, ಸ್ವಲ್ಪ ಕೊಡು ಪುಣ್ಯ ಕಟ್ಕೋ ಅಂತ ಆ ಮಗು ಕೇಳಾಕತ್ತಂತ. ಕೊಡಬೇಕಿಲ್ರಿ, ಸ್ವಲ್ಪ ಕೊಟ್ಟಿದ್ರೆ ಏನಾಕಿತ್ತು? ಆದ್ರೆ ಆಕಿನ ತಲೆ ಒಳಗೆ ಒಂದು ಮಡಿಯಿಂದ ಮಾಡ್ಕೊಂಡು ಹೊಂಟಿದ್ದ ಪ್ರಸಾದ ಅಡವಿ ಸಿದ್ದಪ್ಪನ ಮಠಕ್ಕೆ ಹೋಗಿ ಅದು ತಲುಪಬೇಕ. ಸಿದ್ದಪ್ಪನ ಮಠಕ್ಕೆ ಹೋಗುವವರೆಗೂ ಕೂಡ ಆ ಪ್ರಸಾದ ಹೊರಗಡೆ ಹಂಚಿಕೆ ಆಗಬಾರ್ದು ಅನ್ನುವಂಥ ಒಂದು ತಲೆಯಾಗ ಆಕಿ ಗುಂಗು. ಅವಾಗ ಹೇಳಿದ್ಲಂತ, ಏ ನಡಿ ಆ ಕಡೆ ನಡಿ. ಮಗು ಕೇಳ್ಬೇಕಲ್ರಿ, ಹಸದೈತ್ ಮಗು. ಯವ್ವ ಸ್ವಲ್ಪ ಕೊಡು, ಯವ್ವ ಭಾಳ ಹಸದೈತ ಹೊಟ್ಟಿ, ಸ್ವಲ್ಪ ಕೊಡು ಯವ್ವ, ಸ್ವಲ್ಪ ಕೊಡು ಅಂತ ಮಗು ಬೆನ್ನ ಹತ್ತಾಕತ್ತಂತ. ಬಂದ ಚಕ್ಕಡಿ ಹಿಂಗ ಮ್ಯಾಲ ಹಿಡ್ಕೊಂಡು ಹತ್ತಬೇಕನ್ನಾಕತ್ತು. ಯಾಕಂದ್ರೆ ಹಸಿವು ಏನೆಲ್ಲ ಮಾಡಿಸ್ತದ. ಚಕ್ಕಡಿ ಹಿಡ್ಕೊಂಡು ಹಿಂಗ ಮ್ಯಾಲ ಹತ್ತಬೇಕು ಅನ್ನಾಕತ್ತಿತ್ತು. ಹಿಂಗ ಕೈ ಹಿಂಗ ದೂಕಿ ಬಿಟ್ಲರಿ, ಕೆಳಗ್ ಬಿತ್ತು ಮಗು. ಅವಾಗ ಮುಂದೆ ನೋಡ್ಕೊಂಡು ಹೊಂಟ್ಲು. ಮೃಷ್ಟಾನ್ನ ಭೋಜನವನ್ನು ತೆಗೆದುಕೊಂಡು ಹೊಂಟಾಗ ಮಗು ಹಸದೈತ ಹೆಂಗ ಕೇಳಬೇಕ್ರಿ, ಅದು ಬೆನ್ನ ಹತ್ತಾಕತ್ ನೋಡ್ರಿ. ಯವ್ವ ಯವ್ವ ಸ್ವಲ್ಪ ಕೊಡೆವ, ಹೊಟ್ಟೆ ಭಾಳ ಹಸ್ತೈತ ಕೊಡು, ಅದ್ರೊಳಗೆ ಒಂದು ಎರಡ ತುತ್ತು ಕೊಡು ಅಂತ ಮಗು ಬಿಕ್ಕಿ ಬಿಕ್ಕಿ ಅಳ್ಕೋಂತ ಬೆನ್ನ ಹತ್ತಿತ್ತಂತ. ತಾಯಿ ಹಿಂದ ನೋಡ್ಲಾರ್ದ ಹೊಂಟಾಳಂಗ ಮುಂದು. ಮಗು ಓಡಿ ಹೋಗಿದ್ದ ಆ ಚಕ್ಕಡಿ ಬಂಡಿ ಕಾಲಿರ್ತಾವಲ್ರಿ, ಆ ಗಾಲಿಯನ್ನ ಹಿಂಗ ಗಟ್ಟಿಯಾಗಿ ಹಿಡ್ಕೊಂಡು ಬಿಡ್ತದ. ಜೋರ ಹೊಂಟಿದ ಗಾಲಿಗೆ ತಳಗ ಸಿಕ್ಕಾಕೊಂಡು ಮಗು ಸತ್ತು ಹೋಗ್ಬಿಡ್ತದ. ಯಾವಾಗ ಆ ಮಗು ಸತ್ತು ಹೋಯ್ತು ಅವಾಗ ಆಗರ ಕರುಣೆ ತೋರ್ಬೇಕಿಲ್ರಿ ತಾಯಿಗೆ, ಸತ್ರು ಸಾಯ್ಲಿ ಬಿಡು ಅಂತ ಹೊಂಟಲ್ರಿ. ಅಡವಿ ಸಿದ್ದಪ್ಪನ ಮಠಕ್ಕೆ ಪ್ರಸಾದ ತಗೊಂಡು ಬಂದ್ಲು, ಕೆಳಗಿಳಿಸಿದ್ಲು. ಅಡವಿ ಸಿದ್ದಪ್ಪ ಇನ್ನೂ ಬೆಳಿಗ್ಗೆ ಪೂಜೆ ಕುಳಿತಿದ್ದ. ಎತ್ತರದ ಕಾಯ, ಕೊರಳಲ್ಲಿ ರುದ್ರಾಕ್ಷಿಯನ್ನು ಹಾಕಿಕೊಂಡು ಪೂಜೆಗೆ ಕುಳಿತಿರುವಂಥ ಅಡವಿ ಸಿದ್ಧರು ಒಂದು 15-20 ನಿಮಿಷ ಬಿಟ್ಟು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಜನಗಳಿಗೆ ದರ್ಶನ ಭಾಗ್ಯವನ್ನು ಕೊಡಬೇಕು ಅಂತ ತಮ್ಮ ಆಸನದ ಮೇಲೆ ಬಂದು ಕೂಡಾಕತ್ತಾರ. ಈ ದಂಪತಿಗಳ ಮುಂದೆ ಹೊಕ್ಕಾರ. ಮೃಷ್ಟಾನ್ನ ಎಲ್ಲ ಭೋಜನವನ್ನು ತೆಗೆದುಕೊಂಡು ಹೋಗಿ ಅಡವಿ ಸಿದ್ದಪ್ಪನ ಮುಂದಿಟ್ರು. ಯಾಕಂದ್ರೆ ಅಡವಿ ಸಿದ್ದಪ್ಪ ನೋಡಬೇಕು, ಮಕ್ಕಳ ಭಾಗ್ಯವನ್ನು ಕೊಡಬೇಕು ಅಂತ. ಯಾವಾಗ ಅಡವಿ ಸಿದ್ದಪ್ಪನ ಮುಂದೆ ಒಯ್ದಿಟ್ರು, ಅಡವಿ ಸಿದ್ಧರು ನೋಡಿದ್ರು, ಹಂಗ ಕುಳಿತುಕೊಂಡಿದ್ರು. ನಮಸ್ಕಾರ ಸಾಷ್ಟಾಂಗ ಹಾಕಿದ್ರು. ಯಪ್ಪ ಅಡವಿ ಸಿದ್ದಪ್ಪ, ನಮಗ ಮಕ್ಕಳ ಭಾಗ್ಯ ಇಲ್ಲಪ್ಪ ಅಂದ್ರು. ಅಡವಿ ಸಿದ್ಧರು ಹಂಗ ಕುಳಿತಿದ್ರು ಅವರು. 12 ವರ್ಷ ಆಯ್ತು, ಮಕ್ಕಳ ಭಾಗ್ಯ ಅನ್ನೋದ ಇಲ್ಲ. ನೀವು ಬೇಡಿದ್ದನ್ನ ಬೇಡಿದವರಿಗೆ ಕೊಡುವಂತ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರ. ನಮಗ ಮಕ್ಕಳ ಭಾಗ್ಯವನ್ನ ಕೊಡ್ರಿ ಅಂತ ನಿನ್ನ ದಾಸೋಹಕ್ಕ ಮೃಷ್ಟಾನ್ನ ಭೋಜನವನ್ನ ಮಡಿಯಿಂದ ಮಾಡ್ಕೊಂಡು ತಂದೇನಪ್ಪ, ಆ ಪ್ರಸಾದವನ್ನ ಸ್ವೀಕಾರ ಮಾಡಿ ಮಕ್ಕಳ ಭಾಗ್ಯವನ್ನು ಕೊಡು ಅಂತ ಕೇಳಿದಾಗ ಅಡವಿ ಸಿದ್ಧರು ಒಂದ ಮಾತಂದ್ರಂತ, ನಿನಗ ಮಕ್ಕಳಾಗಂಗಿಲ್ಲ ಹೋಗು ಅಂದ್ರು. ಯಾವಾಗ ಅಡವಿ ಸಿದ್ಧರು ಈ ಮಾತುಗಳನ್ನ ಕೇಳಿಸಿಕೊಂಡಿರುವಂತ ತಾಯಿ ಕಣ್ಣಿನೊಳಗ ನೀರು ಹಾಕೊಂಡು ಬಿಕ್ಕಿ ಬಿಕ್ಕಿ ಅಳಾಕತ್ಲು. ಯಪ್ಪ, ಏನು ತಪ್ಪು ಮಾಡೀವಿ ನಾವು? ನಿನ್ನ ಸಲುವಾಗಿ, ನಿನ್ನ ಮಠದ ಸಲುವಾಗಿ ಮೃಷ್ಟಾನ್ನ ಭೋಜನವನ್ನ ಮಾಡಿಕೊಂಡು ಮಡಿಯಿಂದ ತೆಗೆದುಕೊಂಡು ಬಂದ್ರ ಅಡವಿ ಸಿದ್ದಪ್ಪ ಬಹಳ ದೊಡ್ಡ ಹೆಸರು ಅಂತ ಈ ಭಾಗದೊಳಗ ಕೇಳಿದ್ವಿ. ಆದ್ರ ಒಬ್ಬ ಬಡವಿ ಮಕ್ಕಳ ಭಾಗ್ಯವನ್ನ ಕೇಳಾಕ ಬಂದಾಗ ಮಕ್ಕಳ ಭಾಗ್ಯನ ಇಲ್ಲ ಹೋಗುವಂತಿ ಅಂದ್ರ ಸಿದ್ದಪ್ಪ ನಾವೇನ ತಪ್ಪು ಮಾಡಿವಿ ಅಂತ ಕೇಳಿದ್ಲ ತಾಯಿ. ಅವಾಗ ಅಡವಿ ಸಿದ್ಧರು ಒಂದ ಮಾತಂದ್ರು, ನಿನಗ ಹಾದಿ ಒಳಗ ಮಕ್ಕಳನ್ನ ಕೊಟ್ಟಿದ್ದೆ, ನೀ ಅದನ್ನು ಕಳ್ಕೊಂಡು ನಿನ್ನ ಇನ್ನೊಂದು ಜನ್ಮದೊಳಗೂ ಮಕ್ಕಳ ಭಾಗ್ಯ ಇಲ್ಲ ನಡಿ ಅಂದ್ರು. ದೇವರು ಯಾವಾಗ ಬಂದ ನಮಗೆ ಏನು ಕೊಡ್ತಾನೆ ಹೇಳಕ್ ಬರಂಗಿಲ್ಲ, ಕಳ್ಕೋಬಾರ್ದಂತ. ಯಾವುದೋ ಒಂದು ರೂಪದೊಳಗ ಬಂದಾದ್ರೂ ಕೂಡ ಮಕ್ಕಳ ಭಾಗ್ಯವನ್ನ ಕೊಡ್ಲಿಕ್ಕೆ ನೋಡ್ತಾನ. ಇವರು ಮಕ್ಕಳನ್ನ ಹೆಂಗ ನೋಡಿಕೊಳ್ತಾರ ಅಂತ ಪರೀಕ್ಷೆ ಮಾಡ್ತಾನ. ಆ ಪರೀಕ್ಷೆ ಒಳಗ ನಾವು ಗೆದ್ದಿದ್ದೆ ಆದ್ರ ಅಲ್ಲಿ ಮಕ್ಕಳ ಭಾಗ್ಯ ಅನ್ನೋದು ನಮಗೆ ಸಿಗ್ತದೆ, ಇರ್ಲಿಕ್ಕಂದ್ರೆ ಇಲ್ಲ. ದೇವರ ಪರೀಕ್ಷೆ ಒಳಗೆ ಗೆಲ್ಲಬೇಕು ನಾವು. ಗೆಲ್ಲಲಾರ್ದ ಮಗು ಬೇಕು ಮಗು ಬೇಕು, ಬರೇ ಜನಗಳಿಗೆ ತೋರ್ಸಕ್ಕಾದ್ರೂ ಮಕ್ಕಳು ಬೇಕಂತ ಕುಂತ್ರ ಹೆಂಗ ಮಕ್ಕಳು ಸಿಗ್ತಾವ್ರಿ? ಈಗೆಲ್ಲಿ ಬರೇ ಅಪರೂಪ ಮಕ್ಕಳು, ಅಪರೂಪ ಮಕ್ಕಳು, ಒಂದು ಎರಡು ಭಾಳ ಬಾಬಾ.
ಆದ್ರೆ ನೋಡ್ರಿ, ಯಾವಾಗ ಸಿದ್ಧಾರೂಢರ ಕಡೆ ಆ ದಂಪತಿಗಳು ಮಕ್ಕಳ ಭಾಗ್ಯವನ್ನು ಕೇಳಾಕ ಬಂದಾರ. ಯಪ್ಪ, ಮದುವೆಯಾಗಿ 10 ವರ್ಷಗಳ ಕಳೆದು ಹೋದರೂ ಕೂಡ ಮಕ್ಕಳ ಭಾಗ್ಯನ ಇಲ್ಲಪ್ಪ, ಮಕ್ಕಳ ಭಾಗ್ಯವನ್ನ ಕೊಡು ಅಂತ ಆ ಸಿದ್ಧಾರೂಢರಿಗೆ ಕೇಳಿದಾಗ ಸಿದ್ಧಾರೂಢರು ಪರೀಕ್ಷೆ ಮಾಡಿದ್ರು. ಈ ತಾಯಿ ಮಕ್ಕಳನ್ನ ಕೊಟ್ರ ಮಕ್ಕಳನ್ನ ಬಹಳ ಚಲೋ ಸಲಹುತ್ತಾಳ ಅಂತ ಸಿದ್ಧಾರೂಢರಿಗೆ ಗೊತ್ತಿತ್ತು. ಅದಕ್ಕ ಸಿದ್ಧಾರೂಢರಂದ್ರಂತ, ನಿನಗ ಮಕ್ಕಳ ಭಾಗ್ಯ ಐತೆವ, ನಿನ್ನ ಕೈ ಬಹಳ ಭಾರ ಆಗ್ಬೋದು, ವಜ್ಜ ಆಗ್ಬೋದು, ಹಂಗ ಮಕ್ಕಳ ಭಾಗ್ಯ ಐತ್ ನಡಿ ಅಂದ್ರವ್ರು. ಯಾವಾಗ ಈ ಮಾತುಗಳನ್ನ ತಾಯಿ ಕೇಳಿಸ್ಕೊಂಡ್ಲು, ಮೊದಲಿಗೆ ತಿಳಿಲಿಲ್ಲಕಿ, ಆಮೇಲೆ ಗೊತ್ತಾತು ಸಿದ್ಧಾರೂಢ ಬಹಳ ಚಲೋ ಆಶೀರ್ವಾದ ಮಾಡ್ಯಾನ ನನಗ, ಸಿದ್ಧಾರೂಢ ಹೆಚ್ಚಿನ ನಾ ಕೇಳಿದಕ್ಕಿಂತ ಹೆಚ್ಚಿನದಾಗಿ ಕೊಟ್ಟಾನ ಅಂತ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಹೋದ್ಲಂತ. ಮುಂದೆ ಮೊದಲನೇ ಗಂಡ ಮಗುವಿಗೆ ಜನ್ಮವನ್ನ ಕೊಡ್ತಾಳ. ಒಂದು ಮಗುವಿಗೆ ಜನ್ಮ ಅಲ್ಲ, 9 ಮಕ್ಕಳಿಗೆ ಜನ್ಮವನ್ನು ಕೊಡ್ತಾಳಂತ ಸಿದ್ಧಾರೂಢರ ಕೃಪೆಯಿಂದ ಆ ತಾಯಿ. ಯಾವಾಗ ಭಾಗ್ಯವಂತಿ ದೇವಿ 9 ಮಕ್ಕಳಿಗೆ ಜನ್ಮವನ್ನ ಕೊಡ್ತಾಳ, ತಾಯಿ ಬಹಳ ಖುಷಿ ಆದ್ಲು. ಸಿದ್ಧಾರೂಢರ ಸೇವಾ ಮಾಡಿದ್ದಕ್ಕೂ ನನಗ ಪುಣ್ಯದ ಬಾಗಿಲ ತೆಗಿತಲ್ಲ ಅಂತ ತಾಯಿ ಬಹಳ ಖುಷಿಯಾಗಿ ಸಿದ್ಧಾರೂಢರ ಸೇವಾ ಬಿಡ್ಲಿಲ್ಲಕ್ಕಿ, ಮತ್ತೆ ಸೇವಾ ಮಾಡಕತ್ಲು. ದೇವರು ಬಹಳ ಚಲೋ ಕೊಟ್ಟ ಅಂದ್ರ ಕೊಡುವಾಗ ಬಹಳ ಇದ್ದಂತ ಭಕ್ತಿ ಕೊಟ್ಟ ಮ್ಯಾಲ ನಮಗಿರಂಗಿಲ್ಲ. ಪೂರ್ವದೊಳಗೆ ಯಪ್ಪ ಎಲ್ಲ ನಿಂದ ಅಂತ ಬೇಡಿಕೊಳ್ತೀವಿ, ಕೊಟ್ಟ ಮ್ಯಾಲ ಅವ್ಯಾವ್ರಿ ದೇವ್ರು ಅಂತೀವಿ ನಾವು. ಕಾಲ ಹಿಂಗಾಗೈತಿ ಈಗ. ಆದ್ರ ಭಾಗ್ಯವಂತಿ ದೇವಿ ನೋಡ್ರಿ ಎಷ್ಟು ಶ್ರದ್ಧೆ ಭಕ್ತಿ ನಿಷ್ಠೆ ಸಿದ್ಧಾರೂಢರ ಕಡೆ ಸೇವಾ ಮಾಡಕತ್ಲು. ಸಿದ್ಧಾರೂಢರ ಪುಣ್ಯವನ್ನ ಮರಿಲಿಲ್ಲ. ಮಠದ ಅಂಗಳ ಕಸವನ್ನು ಹುಡುಗುವಂತ ಸಂದರ್ಭದೊಳಗ ತನ್ನ ಗಂಡನಿಗೆ ರೂಪಕೃಷ್ಣನಿಗೆ ಒಂದು ಲೆಟರ್ ಬಂತು, ಚೆನ್ನೈ ಒಳಗ ಕೆಲಸ ಸಿಕ್ಕೇತಿ ಅಂತ. ಚೆನ್ನೈ ಒಳಗ ಕೆಲಸ ಸಿಕ್ಕೇತಿ ಅಂತ ಲೆಟರ್ ಬಂದಾಗ, ಒಂದು ಪತ್ರ ಬಂದಾಗ ಬಹಳ ಖುಷಿ ಆದ.
ಎಲ್ಲ ಸಿದ್ಧನ ಕೃಪೆ, ಸಿದ್ಧಾರೂಢರ ಕೃಪೆ. ನಮ್ಮ ಮನೆಯ ಬಾಗಿಲ ತೆಗಿತು, ಮಕ್ಕಳ ಭಾಗ್ಯವನ್ನು ಸಿದ್ಧಾರೂಢರು ಕೊಟ್ಟರು. ಬಹಳ ಚಲೋ ಕೈ ತುಂಬ ಕೆಲಸವನ್ನು ಕೊಡಾಕತ್ತಾರ. ಸಿದ್ಧಾರೂಢರನ್ನು ಬಿಟ್ಟ ನಾ ಅಷ್ಟು ದೂರ ಹೋಗಬಾರ್ದು, ಸೇವಾ ಮಾಡ್ಕೊಂತ ಇಲ್ಲೇ ಇರ್ಬೇಕು ಅಂದ. ನೋಡ್ರಿ ಎಂತ ಮನಸ್ಥಿತಿ ಅವಂದು. ಎಂತ ಚಲೋ ಒಳ್ಳೆಯ ಹುದ್ದೆ ಸಿಕ್ಕರು ಕೂಡ ಚೆನ್ನೈಗೆ ಹೋಗಂಗಿಲ್ಲ, ಸಿದ್ಧಾರೂಢರ ಸೇವಾ ಮಾಡ್ಬೇಕು ಅಂತ ನಿತ್ತ. ಸಿದ್ಧಾರೂಢರ ಕಡೆ ಹೋಗಿ ಹೇಳ್ತಾನಂತ, ಯಪ್ಪ ಒಳ್ಳೆ ಚಲೋ ಪಗಾರಿನ ಚೆನ್ನೈ ಒಳಗ ನನಗೆ ಭಾಳ ಚಲೋ ಕೆಲಸ ಸಿಕ್ಕೈತೆಪ್ಪ, ಆದ್ರ ನಿಮ್ಮ ಸೇವೆಯನ್ನ ಮಾಡ್ಲಾರ್ದ ನಾನು ಅಲ್ಲಿ ಹೋಗಿ ಕೆಲಸ ಮಾಡಕ್ ವಲ್ಯಪ್ಪ ಅಂದ. ಅವಾಗ ಸಿದ್ಧಾರೂಢರು ಅಂದ್ರಂತ, ಏ ಹುಚ್ಚ, ನನ್ನ ಸೇವಾ ಮಾಡಕತ್ತಿ ಅಂದ್ರೆ ಹೆಂಡತಿ ಮಕ್ಕಳು 9 ಜನ ಮಕ್ಕಳದ, ಅವ್ರ ಜೀವನ ಹೆಂಗೆ ನಡಿಬೇಕು ನನಗೆ? ಮೊದಲ ಭಾಳ ಬಡತನದೊಳಗದೀರಿ, ಎಲ್ಲಿದ್ರು ಸಿದ್ಧಾರೂಢ ಅಂತ ನೆನಿ. ನೀನು ಸ್ವಲ್ಪ ಕಷ್ಟದೊಳಗಿದ್ದಿ ಅಂದ್ರ ಸಿದ್ಧಾರೂಢ ಅನ್ನುವಂಥ ನಾಮವನ್ನು ಅಟ್ಟ ಅನ್ನನಿ, ನಿನಗ ನೀ ಎಲ್ಲಿರ್ತಿ ಅಲ್ಲೇ ನಾನು ಬರ್ತೀನಿ ಅಂದ್ರು ಸಿದ್ಧಾರೂಢರು. ನೀ ಎಲ್ಲಿರ್ತಿ ಅಲ್ಲೇ ಬರ್ತೀನಿ ನಾನು. ಅವಾಗ ಭಾಳ ಖುಷಿ ಆದ. ಸಿದ್ಧಾರೂಢ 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 ಯಾವಾಗ್ಲೂ ನೋಡ್ರಿ ಮನೆ ಒಳಗೆ ಕುಂತ್ರು ನಿಂತ್ರು ಸಿದ್ಧಾರೂಢ ಸಿದ್ಧಾರೂಢ ಸಿದ್ಧಾರೂಢ. ಸಿದ್ಧಾರೂಢರ ನಾಮವನ್ನ ನೆನ್ಯಾಕತ್ರು. ಮನೆ ಒಳಗೆ ಹೋಗಿ ಸಿದ್ಧಾರೂಢ ಸಿದ್ಧಾರೂಢ ಅಂತ ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ರು. ಮತ್ತು 9 ಜನ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಚೆನ್ನೈಗೆ ಹೊಂಟಾರ. ಚೆನ್ನೈಗೆ ಹೋಗಿ ಅಲ್ಲಿ ಭಾಳ ಚಲೋ ಕೆಲಸ ಮಾಡುವಂಥ ಸಂದರ್ಭದೊಳಗೆ ಅವಾಗ ಒಂದು ರೋಗ ಹಬ್ಬಿತ್ತು. ಈಗ ಹೆಂಗೆ ಕೊರೋನಾ ಅಂತ ಐತ್ ನೋಡ್ರಿ, 2020-21ರೊಳಗೆ ಕೊರೋನಾ ಅಂತ ಬಂತಲ್ಲ, ಅವಾಗ ಒಂದು ರೋಗ ಬಂದಿತ್ತಂತ, ಗ್ರಂಥಿ ರೋಗ ಅಂತ. ಆ ಕಾಲದೊಳಗ ಈಗ ಹೆಂಗ ಕೊರೋನಾ ಬಹಳ ಬಲಿಷ್ಠವಾಗಿತ್ತು, ಎಷ್ಟೋ ಹೆಣಗಳನ್ನ ತಕ್ಕೊಂಡು ಹೋತು, ಹಂಗ ಗ್ರಂಥಿ ರೋಗನು ಕೂಡ ಬಹಳ ಬಲಿಷ್ಠವಾಗಿತ್ತಂತ. ಕೊರೋನಾ ಬಹಳ ಚಲೋ ನಮಗ ಪಾಠ ಕಲಿಸ್ತ, ಶಾಶ್ವತ ಯಾವುದೂ ಇಲ್ಲ ಅಂತ ಕಲಿಸಿ ಹೋತದ. ಯಾವುದು ಶಾಶ್ವತ ಐತೆ? ಎಂತಿಂತ ಕೋಟಿಗಟ್ಟಲೆ ಗಳಿಸಿದವರು, ಎಂತಿಂತ ಮನಿ ಮ್ಯಾಲ ಮನಿ ಕಟ್ಟಿದವರು, ಬಹಳ ಚಲೋ ಐಷಾರಾಮಿ ಕಾರ್ ಒಳಗೆ ಓಡಾಡೋರು, ಒಂದು ದಿನ ಆಸ್ಪತ್ರೆ ಒಳಗೆ ಹೋಗಿ ಬಿದ್ರು. ಯಾರಿಗೆ ಗೊತ್ತಾಗ್ಲಾರ್ದಂಗ ಮಣ್ಣಾಗ ಹೂತ್ ಬಂದ್ರು. ಕೋಟಿಗಟ್ಟಲೆ ಗಳಿಸಿದ್ರು ಕೂಡ ನಶ್ವರ ಅನ್ನುವಂಥದ್ದು ಕೊರೋನಾ ಕಲಿಸಿಕೊಡ್ತು.
ಹಿಂದೆ.